ಕರ್ಣ, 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 ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಹೆದರುವೆಯಾ? ಈತನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು. ಈತನ ಬಿಲ್ಲಿನಿಂದ ಆಗತಕ್ಕದ್ದಾದರೂ ಏನಿದೆ? ಇಂತಹ ಸಾವಿರಾರು ಬಿಲ್ಲುಗಳು ನಮ್ಮ ಶಸ್ತ್ರಾಗಾರದಲ್ಲಿ ಸಾವಿರಾರು ತುಕ್ಕು ಹಿಡಿದು ಬಿದ್ದಿವೆ. ಅವರ ಮಾತಂತಿರಲಿ. ಈಗ ಎಲ್ಲರೂ ಕೇಳಿರಿ.
ನೀನು ಕುಳಿತುಕೋ ಮಿತ್ರ.
ನೀನು ಕುಳಿತುಕೋ ಮಿತ್ರ.
ಹ್ಮ್.
ಈಗ ಎಲ್ಲರೂ ಕೇಳಿರಿ. ದೂತನಾಗಿ ಬರುತ್ತಿರುವ ಆ ಕೃಷ್ಣನಿಗೆ ಯಾರಾದರೂ ಸಭೆಯಲ್ಲಿ ಎದ್ದು ನಿಂತು ಗೌರವಿಸಿದ್ದೇ ಆದರೆ ಅಂಥವರು ಕೂಡಲೇ ಸಭೆಯನ್ನು ಬಿಟ್ಟು ಹೊರ ಹೋಗಬೇಕಾದೀತು. ಎಚ್ಚರ! ಸಹೋದರ ದುಶ್ಯಾಸನ, ನಮ್ಮ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದ್ದೇನಲ್ಲ, ಸಿದ್ಧವಾಗಿರುವುದೇ?
ಅಗ್ರಜ,
ಹೌದು ಅಗ್ರಜ.
ಹೌದು, ಸಿದ್ಧವಾಗಿರುವುದು. ಈಗ ಅದರ ಅವಶ್ಯಕತೆ ಏನಿರುವುದು ಅಗ್ರಜ?
ಸಹೋದರ ಅಂದು ನಾನು ದ್ವಾರಕಿಗೆ ಹೋದಾಗ ಆ ಕಳ್ಳ ಕಪಟಿ ಕೃಷ್ಣನು ಹಗಲಿನಲ್ಲಿಯೇ ನಿದ್ರಿಸುವಂತೆ ನಟಿಸಿ ನನ್ನನ್ನು ಬಹಳ ಕಾಲ ಕಾಯಿಸಿದನು.
ಅಗ್ರಜ,
ಇಂದು ಅವನು ನನ್ನ ರಾಜಸಭೆಗೆ ಬಂದಾಗ ನಾನು ಇದನ್ನೇ ನೋಡುತ್ತಾ ಕುಳಿತುಕೊಂಡು ಆ ಸೇಡನ್ನು ನಾನು ಈಗ ತೀರಿಸಿಕೊಳ್ಳುವೆನು. ಕೊಡು ಸಹೋದರ.
ತೆಗೆದುಕೋ ಅಗ್ರಜ.
ಹ್ಮ್. ಹ್ಮ್.